ಯಜಮಾನ್ರಿಗೆ ನರಸಿಂಹರಾಜುಬಳ್ಳಾಪುರ.
ನಿಮ್ಮ ತುರಿ ಮಾಡಕ್ಲ್ವಾ ನಿಮ್ಮ ತೆಂಗ್ಸಾರಿಗೆ ಇಲ್ಲ ಇಲ್ಲಿ ಸಾಯ್ತಾಯ್ತು. ನಮ್ಮ ಮಾವರು ನಿಮ್ಮ ಅಮ್ಮನ ಇಲ್ಲಿ ತಲೆನೋವು ಬಂದೈತಿಂತೆ.
ನಿಮ್ಮ ಮಾವ ಸತ್ತೋದ್ರೆ ಸತ್ತೋಗ್ಲಿ, ನನ್ ಗತಿ ಹೇಳು.
ಆ
ನಿಮ್ಮ ಮಾವ ಸತ್ತೋದ್ರೆ ಸತ್ತೋಗ್ಲಿ, ನನ್ ಗತಿ ಹೇಳು.
ಇನ್ನೊಂದ್ಸಲ ಹೇಳು.
ನಿಮ್ಮ ಮಾವ ಸತ್ತೋದ್ರೆ ಸತ್ತೋಗ್ಲಿ,
ನಿನ್ ಗತಿ ಹೇಳಣ.
ನನ್ ಗತಿ ಏನು?
ಏನಾಯ್ತು ನಿಂಗೆ?
ತಲೆನೋವು ಬಂದಿದೆ ಅಂದ್ರೆ ತುಂಬಾ
ತುಂಬಾ ತಲೆನೋವು ಬಂದಿದೀನ್ರಿ?
ಹ್ಮ್.
ಯಾವ್ದನ್ನ ಬಸ್ಸಲ್ಲಿ ಲಾರಿಗ ಸಿಕ್ಕಿ ಹೊರಗೋಗ್ಬಿಡ್ರಿ.
ಯಾಕೆ ಅಂದ್ರೆ ನಾನ್ ನಿನ್ ಮೇಲೆ ಪ್ರಾಣ ಇಟ್ಕೊಂಡಿದ್ದೀನಿ.
ಪ್ರಾಣ ಕೇಳಿದ್ಯಾ?
ಹ್ಮ್.
ಹಾ, ಹಾಗಾದ್ರೆ ನಾವು ತಲೆನೋವು ಮಾಡೋಣ.
ಬೇಡ, ನೀನು ಬಂದು ಪ್ರೀತಿಯಿಂದ ಮುದ್ದಾಡಿದ್ರೆ ಅದೇ ಕಮ್ಮಿ ಆಗುತ್ತೆ.
ಅಯ್ಯೋ ನೀ ತಾಯಿ, ಇಲ್ಲಿ ನಮ್ಮ ಮಾವ ತಾಯಿ ಐಸಿ ಒಳಗೆ ಇದ್ದೇವ್ರಿ ಅಂತ ನಾವು ಓಡಾಡ್ತಾ ಇದ್ರಿ. ಇಲ್ಲಿ ಪ್ರಾಣ ಮುದ್ದಾಡ್ಬೇಕ ಬಂದಿಲ್ಲಿ ಯಾರು ನಮ್ಮ ಕೆರೆನಾಗ ಅಲ್ವಾ?
ಇನ್ನ ಸತ್ತೋಗಿಲ್ವಾ ಅಂದ್ರೆ ಅವರು?
ಆ
ಇನ್ನ ಸತ್ತೋಗಿಲ್ವಾ ಅವರು? ಇನ್ನೂ ಸತ್ತೋಗಿಲ್ವಾ ಅವರು?
ಅಯ್ಯೋ ಅಯ್ಯೋ ಒಂದ್ ತಾಯಿನ.